ಪ್ರಿಯ ವೀಕ್ಷಕರೇ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮಗಲ್ಮಕ್ಕಿ ಗಣೇಶ್, ಸ್ಥಾನಿಕ ಸಂಪಾದಕ, avintv. ಇವತ್ತು ಅವಿನ್ ಟಿವಿನಲ್ಲಿ ಒಂದು ವಿಶೇಷ ಕಾರ್ಯಕ್ರಮ, ಸಮಾನತೆಯ ಏನೇಳಿ ಕಾರ್ಯಕ್ರಮ, ಸಮಾನತೆ ಸಂಗಮ, ಒಂದು ವಿಶೇಷ ಕಾರ್ಯಕ್ರಮ ಇದು.
ಸಮಾನತೆಯ ಸಂಗಮ.
ಇದು ಒಂದು ಗ್ರಾಮ ಪಂಚಾಯತಿ ಲೆವೆಲ್ನಲ್ಲಿ ನಡೀತಾ ಇದೆ ಅಂದರೆ ಇದು ಒಂದು ಕೇಂದ್ರದಲ್ಲಿ ದೊಡ್ಡ ಸಿಟಿನಲ್ಲಿ ನಡೀತಾ ಇರತಕ್ಕಂಥ ಒಂದು ಕಾರ್ಯಕ್ರಮ, ನಡಿಬೇಕಾಗಿದ್ದ ಒಂದು ಕಾರ್ಯಕ್ರಮ. ಆದರೆ ಒಂದು ಗ್ರಾಮ ಪಂಚಾಯತಿಯಲ್ಲಿ ನಡೀತಾ ಇದೆ ಅಂತಂದರೆ ಒಂದು ಬಹಳ ಒಂದು ದೊಡ್ಡ ವಿಶೇಷ. ಈಗ ಗಣರಾಜ್ಯೋತ್ಸವದ ಪ್ರಯುಕ್ತ ಈ ಒಂದು ಕಾರ್ಯಕ್ರಮನ ಮಾಡ್ತಾ ಇದ್ದಾರೆ. ನಾವು ಲೈವ್ ಮಾಡ್ತಾ ಇದೀವಿ. ನೀವೇನು ಮಾಡ್ಬೇಕು ಪ್ರೇಕ್ಷಕರೇ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಈಗ ನೀವೇನೋ ಕಾರ್ಯಕ್ರಮ ನೋಡ್ತೀರಿ, ಆದರೆ ಬೇರೆಯವರು ನೋಡ್ಬೇಕು ಅದನ್ನ ಕಾರ್ಯಕ್ರಮನ. ಹಾಗಾಗಿ ನೀವು ಶೇರ್ ಮಾಡಿ, ತುಂಬ ಅನುಕೂಲ ಆಗುತ್ತೆ. ನಮ್ಮ ಜೊತೆ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಹಿಂದೆನೂ ಬಂದಿದ್ದರು ಸ್ಟುಡಿಯೋಕ್ಕೆ, ಈಗ ನಮ್ಮ ಜೊತೆ ಆಶ್ರಿತಿದ್ದಾರೆ. ನೋಡೋಣ, ಅವ್ರನ್ನೇ ಕೇಳ್ತಾ ಹೋಗೋಣ, ಯಾಕೆ ಈ ಗ್ರಾಮೀಣ ಪ್ರದೇಶದಲ್ಲಿ, ಅದರಲ್ಲೂ ಒಂದು ಗ್ರಾಮ ಪಂಚಾಯತಿಲಿ, ಅದರಲ್ಲೂ ಕಡಿಮೆ 6 ಜನ ಗ್ರಾಮ ಪಂಚಾಯತಿ ಸದಸ್ಯರು, 5 ಜನ, ಐದೇ ಜನ ಇರ್ತಕ್ಕಂಥ ಗ್ರಾಮ ಪಂಚಾಯತಿ ಅದು, ಅಲ್ಲಿ ಇಷ್ಟು ದೊಡ್ಡ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ಅಂತಂದ್ರೆ ಅದಕ್ಕೊಂದು ಹೆಸರು ಇದೆ.
5.
ಗಾಂಧಿ ಸ್ಮಾರಕ, ಅಲ್ಲೊಂದಷ್ಟು ಜಾಗ ಇದೆ, ಅವರ ಗಾಂಧಿಯ ಪ್ರತಿಮೆ ಇದೆ, ತುಂಬ ಅಲ್ಲಿಯ ಇತಿಹಾಸ ಇದೆ. ಅದನ್ನ ಇನ್ನೊಂದು ದಿವಸ ಮಾತಾಡೋಣ. ಈಗ ನಾನು ಅಧ್ಯಕ್ಷರ ಹತ್ರನೇ ಹೋಗ್ತೀನಿ. ನಮಸ್ಕಾರ ಸರ್.
ನಮಸ್ಕಾರ.
ತಮ್ಮ ಪೂರ್ಣ ಹೆಸರು?
ಆಶ್ರಿತ್.
ಓಹೋ, ನಿಮ್ಮ ಅವತ್ತೇ ಪರಿಚಯ ಮಾಡ್ಕೊಂಡಿದ್ದೆ. ಆದರೂ ಮನೇಲಿ ಯಾರ್ಯಾರು ಇದ್ದೀರಿ ಸರ್?
ನಾನು, ನನ್ನ ತಂದೆ ತಾಯಿ, ತಮ್ಮ, ಪತ್ನಿ, ಮಕ್ಕಳು.
ಓಹೋ. ಈಗ ಒಂದು ಗ್ರಾಮ ಪಂಚಾಯತಿನಲ್ಲಿ ಸಮಾನತೆ ಸಂಗಮ ಅನ್ನೋ ಒಂದು ಕಾರ್ಯಕ್ರಮನ ಮಾಡಕ್ಕೆ ಹೊರಟಿದ್ದೀರಿ. ಸಮಾನತೆ ಸಂಗಮ ಅನ್ನೋದು ತುಂಬ ಭಾಳ ಅಚ್ಚುಕಟ್ಟಾಗೆ ಇದೆ. ಸ್ವಾತಂತ್ರ್ಯ ಬಂದು 77 ವರ್ಷ ಆದರೂ ಇನ್ನು ಸಂವಿಧಾನದ ಬಗ್ಗೆ ನಾವು ಹೇಳ್ತಾನೆ ಹೋಗ್ತಾನೆ ಇದ್ದೀವಿ ಅಂತಂದ್ರೆ ಅದೊಂದು ದೊಡ್ಡ ದುರಂತ, ದುರದೃಷ್ಟಕರ ಕೂಡ ಹೌದು ಅಲ್ವಾ? ಅದನ್ನು ಪುಸ್ತಕಗಳಲ್ಲಿ ವಿದ್ಯಾರ್ಥಿಗೆ ತಲುಪಿಸ್ತಕ್ಕಂಥ ಕೆಲಸ ಮಾಡಬೇಕಿತ್ತು. ಒಂದಷ್ಟು ಆಗಿದೆ, ಒಂದಷ್ಟು ಆಗಿಲ್ಲ. ಅದೇನೇ ಇರಲಿ, ಈಗ ನಾಳಿನ ಕಾರ್ಯಕ್ರಮಕ್ಕೆ ಒಂದು ಆಹ್ವಾನ ಕೊಡಲಿಕ್ಕಾಗಿ ಅಧ್ಯಕ್ಷರು ಬಂದಿದ್ದಾರೆ. ಕಾರ್ಯಕ್ರಮ ಯಾವತ್ತು ನಡೀತದೆ ಸರ್, ಎಷ್ಟೊತ್ತಿಗೆ ಶುರುವಾಗುತ್ತೆ, ಯಾರು ಬರ್ತಾರೆ, ಮತ್ತು ನೀವು ಈ ಲೈವಿಗೆ ಬಂದ ಉದ್ದೇಶ ಏನು?
ಸರ್, ಇದು ಜನವರಿ 26ರ ಕಾರ್ಯಕ್ರಮ. ಸೊ ಭಾರತಿ ಬೈಲ್, ಬಿ.ಹೊಸಹಳ್ಳಿ ಗ್ರಾಮ ಪಂಚಾಯಿತಿಯ ಭಾರತಿ ಬೈಲಿನ ಸಮುದಾಯ ಭವನದಲ್ಲಿ ಈ ಕಾರ್ಯಕ್ರಮನ ನಾವು ಹಮ್ಮಿಕೊಂಡಿದ್ದೀವಿ. ಸೊ ಪ್ರತಿ ವರ್ಷದಂತೆ ನಾವು ಗಣರಾಜ್ಯೋತ್ಸವನ ಸಾಮಾನ್ಯವಾಗಿ ಗ್ರಾಮ ಪಂಚಾಯತಿಗಳಲ್ಲಿ ನಾವು ಆಯೋಜನೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಸೊ ಒಂದು ಗಣರಾಜ್ಯೋತ್ಸವ ಅಂತಂದಾಗ ಪ್ರತಿ ಗ್ರಾಮ ಪಂಚಾಯತಿಯ ಸದಸ್ಯರುಗಳು, ಗ್ರಾಮ ಪಂಚಾಯತಿಯ ಸಿಬ್ಬಂದಿ ಮತ್ತೆ ಸ್ಥಳೀಯ ಮುಖಂಡರು, ಸ್ಥಳೀಯ ಜನಪ್ರತಿನಿಧಿಗಳು ಹಾಗೆ ಗ್ರಾಮಸ್ಥರು ಕೂಡ್ಬಿಟ್ಟು ಒಂದು ಕಾರ್ಯಕ್ರಮನ, ಧ್ವಜಾರೋಹಣ ಕಾರ್ಯಕ್ರಮ ಮಾಡ್ತಾ ಇದ್ವಿ. ಆದರೆ ನಮಗೆ ಒಂದು ಥಾಟ್ ಬಂತು, ಅಂದ್ರೆ ಒಂದು ವಿಭಿನ್ನವಾಗಿ ಕಾರ್ಯಕ್ರಮ,
ಇಲ್ಲ, ಕಳೆದ ಸರಿ ಗಣರಾಜ್ಯೋತ್ಸವದಲ್ಲಿ ದೊಡ್ಡ ಪ್ರೋಗ್ರಾಮೇ ಮಾಡಿದ್ರಿ, ಒಂದಷ್ಟು ಜನ ಸ್ವಾತಂತ್ರ್ಯ ದಿನಾಚರಣೆಗೆ ಒಂದಷ್ಟು ಜನಕ್ಕೆ ಸನ್ಮಾನ ಬಹಳ ಗ್ರ್ಯಾಂಡಾಗಿ ಮಾಡಿದ್ರಿ.
ಸ್ವತಂತ್ರ ದಿನಾಚರಣೆ.
ಓಕೆ, ಹೇಳಿ ಸರ್.
ನಾವು ಈ ಒಂದು ಗಣರಾಜ್ಯೋತ್ಸವದ ಮೂಲಕವಾಗಿ ಪ್ರತಿ ವರ್ಷದಂತೆ ಭಿನ್ನವಾಗಿ ಈ ಬಾರಿ ಒಂದು ಆಚರಣೆ ಮಾಡಬೇಕು ಅಂತಕ್ಕಂಥ ಆಲೋಚನೆ ಇಟ್ಕೊಂಡ್ವಿ. ಸೊ ಬಹಳ ಮುಖ್ಯವಾಗಿ ನಮಗೆ ಸಂವಿಧಾನದ ಆಶೋತ್ತರಗಳನ್ನ ಜನಸಮುದಾಯಕ್ಕೆ, ತಳಮಟ್ಟದ ಹಳ್ಳಿಗಾಡಿನ ಜನಗಳಿಗೆ ಈ ವಿಚಾರಗಳನ್ನ ಬಿತ್ತಬೇಕು. ಸಂವಿಧಾನದ ಬದ್ಧತೆಗಳ ಬಗ್ಗೆ, ಯಾಕಂದ್ರೆ ಬಹಳಷ್ಟು ಜನ ವಿಚಾರವಂತರುಗಳಿದ್ದಾರೆ ಇವತ್ತು, ಪುಸ್ತಕಗಳ ಮುಖಾಂತರ ತಿಳಿದು ಅಥವಾ ಮಾಧ್ಯಮಗಳ ಮುಖಾಂತರ ತಿಳಿದವರು ಇದ್ದಾರೆ ಸಂವಿಧಾನದ ವಿಚಾರಧಾರೆಗಳು. ಆದ್ರೆ ಒಂದಷ್ಟು ಜನಗಳಿಗೆ ಅದು ತಲುಪಿರೋದಿಲ್ಲ. ಅದನ್ನ ಒಬ್ರು ಚಿಂತಕರ ಮುಖಾಂತರ, ಒಬ್ಬ ತಿಳಿದವರ ಮುಖಾಂತರ, ಒಬ್ರು ಜ್ಞಾನಿಗಳ ಮುಖಾಂತರ ಆ ಗ್ರಾಮದ ಜನಗಳಿಗೆ ತಿಳಿಪಡಿಸಬೇಕು ಅಂತಕ್ಕಂಥ ಒಂದು ಆಲೋಚನೆ ಇರ್ತಕ್ಕಂಥ. ಇವತ್ತು ಸಮಾಜದ ನಿರ್ಮಾಣಕ್ಕಾಗಿ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ದುಡಿದಿದ್ದಾರೆ. ಸಂವಿಧಾನ ನಮ್ಮ ಭಾರತ ಸ್ವತಂತ್ರ ಪೂರ್ವದಲ್ಲಿ ವಸಾಹತುಶಾಹಿ ಬ್ರಿಟಿಷರ ಆಳ್ವಿಕೆಯಲ್ಲಿತ್ತು. ಸ್ವತಂತ್ರ ಬಂದ ನಂತರವೂ ಕೂಡ ಬ್ರಿಟಿಷ್ ಕಾಯ್ದೆ ಮುಖಾಂತರನೇ ಆಡಳಿತ ನಡೀತಾ ಇತ್ತು. ಅಂತ ಸಂದರ್ಭದಲ್ಲಿ ಈ ದೇಶಕ್ಕೆ ಒಂದು ಆಡಳಿತಾತ್ಮಕ ವ್ಯವಸ್ಥೆ, ಅಚ್ಚುಕಟ್ಟಾದ ವ್ಯವಸ್ಥೆ ಇರಬೇಕು, ಜನಸಮುದಾಯಕ್ಕೆ ಒಂದು ವ್ಯವಸ್ಥಿತವಾದಂಥ ಸಂವಿಧಾನ ಇರಬೇಕು ಅನ್ನೋ ದೃಷ್ಟಿಕೋನದಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮತ್ತೆ ಅವರ ಸಂಗಡಿಗರು ಸೇರಿ ಒಂದು ಸಂವಿಧಾನನ ಭಾರತ ದೇಶಕ್ಕೆ ಕೊಡ್ತಾರೆ. ಇದರಲ್ಲಿ ಸ್ವಾತಂತ್ರ್ಯ, ಸಮಾನತೆ ಈ ವಿಚಾರಧಾರೆಗಳನ್ನ ಜನಗಳಿಗೆ ಇವತ್ತು ಮೂಡಿಸಿದ್ದಾರೆ. ಈ ಮೂಲಕ ಭಾರತ ದೇಶದ ವಿವಿಧ ಧರ್ಮೀಯರು, ಜಾತಿಯವರು ಎಲ್ಲರೂ ಕೂಡ ಒಂದು ಸಮಾಗಮದಿಂದಾಗಿ ಈ ದೇಶದಲ್ಲಿ ಇವತ್ತು ಸ್ವತಂತ್ರವಾಗಿ ಬದುಕೋದಿಕ್ಕೆ ಒಂದು ದಾರಿಯಾಗಿರ್ತಕ್ಕಂಥದ್ದು ನಾವು ಗಮನಿಸ್ಬೋದು. ಸೊ ಈ ನಿಟ್ಟಿನಲ್ಲಿ ಈ ಹಿಂದಿನ ಒಂದು ವ್ಯವಸ್ಥೆಯಲ್ಲಿ 12ನೇ ಶತಮಾನದ ಬಸವಣ್ಣನವರಿಂದ ಹಿಡಿದು ಕುವೆಂಪುನವರ ಕಾಲದವರೆಗೆ ಪ್ರತಿಯೊಬ್ಬರು ದಾರ್ಶನಿಕರು ಮತ್ತೆ ಕವಿಗಳು, ಸಂತರು, ಇತಿಹಾಸಕಾರರು ಇವರೆಲ್ಲರೂ ಕೂಡ ಸಮಾನತೆಯ ವಿಚಾರಧಾರೆಗಳನ್ನ ಈಗಾಗಲೇ ಮೂಡಿಸಿರ್ತಕ್ಕಂಥದ್ದು ಶಾಲಾ ದಿನಗಳಲ್ಲಿ ನಾವು ಕಲ್ತಿದ್ದೀವಿ. ಸೊ ಹಾಗೆ ಈ ಕಾರ್ಯಕ್ರಮದ ಮೂಲಕವಾಗಿ ಸಂವಿಧಾನ ರಚನಾಕಾರರಾದಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಸೇರಿದಂತೆ ಎಲ್ಲ ದಾರ್ಶನಿಕರಿಗೂ ಕವಿಗಳಿಗೂ ಕೂಡ ನಾವು ಗೌರವ ನಮನಗಳನ್ನ ಮಾಡಬೇಕು, ಹಾಗೆ ಅವರ ವಿಚಾರಧಾರೆಗಳನ್ನ ನಾವು ತಿಳ್ಕೋಬೇಕು ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ಈ ಕಾರ್ಯಕ್ರಮನ ನಾವು ರೂಪಿಸಿದ್ದೀವಿ ಸರ್.
ಪ್ರಶಾಂತ್ ಪ್ರಶಾಂತ್ ವಿಡಿಯೋ ಮಾಡಬೇಡಿ ಅಂತೇಳಿ. ಓಕೆ, ಈಗ ಈ ಕಾರ್ಯಕ್ರಮದಿಂದ ಏನಾಗ್ಬೋದು, ಎಷ್ಟು ಜನಗಳಿಗೆ ಏನು ವಿಚಾರವನ್ನು ತಿಳಿಸ್ಬೇಕು ಅದು ಗ್ರಾಮೀಣ ಪ್ರದೇಶದಲ್ಲಿ ಅಂತ ಹೊರಟಿದ್ದೀರಿ ಸರ್?
ಸರ್, ಈಗ ನಮಗೆ ಬಹಳ ಮುಖ್ಯವಾಗಿ ಒಂದು ಗ್ರಾಮೀಣ ಪ್ರದೇಶ ಅಂತಂದ್ರೆ ಎಲ್ಲರೂ ಕೂಡ ಅವರವರದೇ ಆದಂತ ಜೀವನವನ್ನ ಅವರು ನಡ್ಸ್ಕೊಂಡು ಹೋಗ್ತಾ ಇರ್ತಾರೆ. ಎಲ್ಲರಿಗೂ ಕೂಡ ಸಾಮಾಜಿಕವಾದಂಥ ವಿಚಾರಧಾರೆಗಳು ಗೊತ್ತಿರೋದಿಲ್ಲ.
ಆ ವಿಚಾರಧಾರೆಗಳನ್ನ ಮುಟ್ಟಿಸ್ಬೇಕು, ಗ್ರಾಮದ ಜನಗಳಿಗೂ ಕೂಡ ವಿಚಾರಧಾರೆಗಳು ಮುಟ್ಟಬೇಕು ಅಂತಕ್ಕಂಥ ಉದ್ದೇಶ. ತಾವು ಗಮನಿಸ್ಬೋದು, ನಾವು ಯಾವುದೇ ಒಂದು ಕಾರ್ಯಕ್ರಮಗಳನ್ನ ತಾಲೂಕು ಹೆಡ್ ಕ್ವಾರ್ಟರ್ಸ್ ಅಥವಾ ಜಿಲ್ಲಾ ಕ್ವಾರ್ಟರ್ಸ್ಗಳಲ್ಲಿ ಮಾಡುವಾಗ ಒಂದಷ್ಟು ವಿಚಾರವಂತರು, ತಿಳಿದವರು ಮಾತ್ರ ನಾವು ಆ ಕಾರ್ಯಕ್ರಮಗಳಿಗೆ ನಾವು ಹೋಗ್ತೀವಿ, ವಿಚಾರಗಳನ್ನ ಗ್ರಹಿಸ್ಕೊಂಡ್ ಬರ್ತೀವಿ. ಆದ್ರೆ ತಳಮಟ್ಟದಲ್ಲಿರ್ತಕ್ಕಂತಹ ಜನಸಮುದಾಯ ಅಲ್ಲಿವರೆಗೂ ಹೋಗ್ಲಿಕ್ಕೆ ಆಗೋದಿಲ್ಲ. ಹಾಗಿರುವಾಗ ನಾವು ತಳಮಟ್ಟದಲ್ಲಿರ್ತಕ್ಕಂಥ ಜನಸಮುದಾಯಕ್ಕೆ ವಿಚಾರಧಾರೆಗಳನ್ನ ನಾವು ಮುಟ್ಟಿಸೋದ್ರ ಮುಖಾಂತರ ಒಂದು ಪರಿವರ್ತನೆ ತರಬೇಕು, ಜನಗಳಿಗೆ ಆ ಜ್ಞಾನವೃದ್ಧಿ ಆಗ್ಬೇಕು ಆ ಮುಖೇನ ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ನಮ್ಮ ಪಂಚಾಯತಿಯಲ್ಲಿ ಈ ಕಾರ್ಯಕ್ರಮ
ಓಕೆ ಸರ್, ಈಗ ಬೆಳಿಗ್ಗೆ ಎಷ್ಟೊತ್ತಿಗೆ ಧ್ವಜಾರೋಹಣ ಇರುತ್ತೆ ಸರ್?
ಬೆಳಿಗ್ಗೆ 8 ಗಂಟೆಗೆ ಧ್ವಜಾರೋಹಣ ಇರುತ್ತೆ.
ನಂತರ
ಸೊ ನಂತರದಲ್ಲಿ 10 ಗಂಟೆಗೆ ಈ ಕಾರ್ಯಕ್ರಮನ ನಾವು ಆಯೋಜನೆ ಮಾಡಿದ್ದೀವಿ ಸರ್.
ಯಾರ್ಯಾರು ಬರ್ತಾರೆ ಸರ್ ಗೆಸ್ಟು?
ಸರ್, ಕಾರ್ಯಕ್ರಮಕ್ಕೆ ಬಹಳ ಮುಖ್ಯವಾಗಿ ನಮ್ಮ ಕ್ಷೇತ್ರದ ಜನಪ್ರತಿನಿಧಿಗಳಾಗಿರ್ತಕ್ಕಂಥವ್ರು, ಹಿರಿಯ ರಾಜಕೀಯ ಮುಖಂಡರುಗಳು, ವಿವಿಧ ಸಂಘಟನೆಯ ನಾಯಕರುಗಳು ಎಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ನಾವು ಅವರನ್ನ ಆಹ್ವಾನ ಮಾಡಿದ್ದೀವಿ. ನಮ್ಮ ಮಾಜಿ ಸಚಿವರಾದಂತಹ ಶ್ರೀಮತಿ ಮೋಟಮ್ಮ ಮೇಡಮ್ ಅವರು ಇರ್ತಾರೆ, ಉಪಸಭಾಪತಿಗಳಾದಂತಹ ಶ್ರೀಯುತ ಪ್ರಾಣೇಶ್ ಸರ್ ಕೂಡ ಕಾರ್ಯಕ್ರಮದಲ್ಲಿ ಇರ್ತಾರೆ, ಶಾಸಕರಾದಂತಹ ಸಹೋದರಿ ನಯನ ಮೋಟಮ್ಮ ಮೇಡಮ್ ಕೂಡ ಈ ಕಾರ್ಯಕ್ರಮದಲ್ಲಿ ಇರ್ತಾರೆ. ಹಾಗೆ ಜೊತೆಗೆ ಮಾಜಿ MLC Gayatri ಶಾಂತೇಗೌಡರು ಮೇಡಮ್ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಇರ್ತಾರೆ. ಜೊತೆಗೆ ನಮ್ಮ ಮಾಜಿ ಸಚಿವರಾದಂತಹ BB Ningayya sir, ಮಾಜಿ ಶಾಸಕರಾದಂಥ MP Kumaraswamy sir ಕೂಡ ಈ ಕಾರ್ಯಕ್ರಮದಲ್ಲಿ ಇರ್ತಾರೆ. ಹಾಗೆ ಎಲ್ಲ ವಿವಿಧ ಸಂಘಟನೆಗಳ ಹಿರಿಯರು, ನಾಯಕರು, ಮುಖಂಡರುಗಳು ಎಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಬರಲಿ ಅಂತ ಹೇಳಿ ನಾವೊಂದು ಅವರನ್ನ ಆಹ್ವಾನ ಮಾಡಿದೀವಿ ಸರ್.
ಈಗ ಅವತ್ತು ಗಣರಾಜ್ಯೋತ್ಸವ ಭಾರತ ದೇಶದಲ್ಲಿ ಎಲ್ಲ ಕಡೆ ಇರೋದ್ರಿಂದ ಈ ನಿಮ್ಮ ಏನು ಬಿ.ಹೊಸಹಳ್ಳಿ ಗ್ರಾಮ ಪಂಚಾಯಿತಿ ಇದೆ, ಅದರ ಎಲ್ಲ ಗ್ರಾಮಸ್ಥರನ್ನ, ಅಲ್ಲಿರೋ ಸಂಘ ಸಂಸ್ಥೆಯವ್ರನ್ನ, ಒಂದಷ್ಟು ಧುರೀಣರನ್ನ, ಲೀಡರ್ಗಳನ್ನ, ನಾಯಕರುಗಳನ್ನ ಆಹ್ವಾನ ಮಾಡಿದ್ದೀರಾ?
ಖಂಡಿತವಾಗ್ಲೂ ಸರ್, ಬಹಳಷ್ಟು ಜನಗಳನ್ನ ನಾವು ಇನ್ವಿಟೇಷನ್ ಕೊಡೋದ್ರ ಮುಖಾಂತರ ಆಹ್ವಾನ ಮಾಡಿದೀವಿ. ಒಂದಷ್ಟು ಜನಕ್ಕೆ ತಲುಪಿಸ್ಲಿಕ್ಕೆ ಗೊತ್ತಿರುತ್ತೆ ಸರ್, ಒಂದು ಕಾರ್ಯಕ್ರಮ ಅಂತಂದಾಗ ನಾವು ಸಮಯ ಸಂದರ್ಭದ ಆ ಕೊರತೆಗಳಿಂದಾಗಿ ನಾವು ಮುಟ್ಲಿಕ್ಕೆ ಸಾಧ್ಯ ಆಗಿರೋದಿಲ್ಲ.
ಹೌದು.
ಅದನ್ನು ಕೂಡ ನಿಮ್ಮ ಮಾಧ್ಯಮದ ಮುಖಾಂತರ ನಾವು ಅವರನ್ನ ಆಹ್ವಾನಿಸಬೇಕು ಅಂತ ಅನ್ಕೊಂಡಿದೀವಿ ಸರ್.
ಈಗ ಬಂದಿರ್ತಾರೆ, ಮಧ್ಯಾಹ್ನ ಆಗುತ್ತೆ, ಏನಾದ್ರು ಊಟದ ವ್ಯವಸ್ಥೆ ಇದೆಯಾ ಸರ್?
ಹಾ ಸರ್, ಖಂಡಿತವಾಗ್ಲೂ ಸರ್, ಖಂಡಿತ. ಆ ಕಾರ್ಯಕ್ರಮಕ್ಕೆ ಬಂದವ್ರಿಗೆ ಊಟದ ವ್ಯವಸ್ಥೆ ಕೂಡ ಮಾಡಿದ್ದೀವಿ
ಬಂದ ಎಲ್ಲರಿಗೂ. ಓಕೆ ಸರ್, ಹಾಗಾದರೆ ಇವತ್ತು ಈ ಗಣರಾಜ್ಯೋತ್ಸವನ ನೀವು ಒಂದು ಗ್ರಾಮೀಣ ಮಟ್ಟದಲ್ಲಿ ಮಾಡ್ತಾ ಇದ್ದೀರಿ ಅಂತಂದ್ರೆ ಇದೊಂದು ವಿಶೇಷ. ಈಗ ನಿಮಗೂ ಅನ್ಸಿದೆಯಾ ಸರ್, ಸಂವಿಧಾನದ ವಿಚಾರ ಇನ್ನೂ ಜನಗಳಿಗೆ ತಲುಪಕ್ಕಾಗಿದೆ, ತಲುಪಿಸ್ಬೇಕು ಅನ್ನೋದು ಏನಾದ್ರು ಇದೆಯಾ ಸರ್?
ಖಂಡಿತ ಸರ್. ಪ್ರತಿನಿತ್ಯವೂ ಕೂಡ ನಾವು ಸಂವಿಧಾನದ ಆಶೋತ್ತರಗಳನ್ನ ನಾವು ಜನಗಳಿಗೆ ತಲುಪಿಸ್ಬೇಕಾಗತ್ತೆ. ಯಾಕಂತಂದ್ರೆ ಇನ್ನೂ ಸಾಕ್ಷರತೆ ಅನ್ನೋದು ನಮ್ಮ ದೇಶದಲ್ಲಿ ಇನ್ನೂ ಸಂಪೂರ್ಣ ಆಗಿಲ್ಲ. ಆ ಸಾಕ್ಷರತೆ ಯಾವತ್ತು ಸಂಪೂರ್ಣ ಆಗುತ್ತೆ ಅವತ್ತು ಕೂಡ ನೀವು ಹೇಳಿದ ಹಾಗೆ ನಿಮ್ ಪ್ರಶ್ನೆಗೆ ಉತ್ತರ ಸಿಗುತ್ತೆ ಸರ್. ಅದಕ್ಕೆ
ಅಲ್ಲ, ಈಗ ಒಂದು ಕಡೆ ಸರ್ಕಾರನೂ ಕೂಡ ಸಂವಿಧಾನ ಜಾಥಾ ಅಂತಾನು ಮೊನ್ನೆ ಮಾಡಿತ್ತು, ಇದನ್ನು ಮಾಡ್ತಾನೇ ಇದೆ.
ಖಂಡಿತ ಸರ್.
ಇದು ಪ್ರತಿ ವರ್ಷ ನಾವು ಈ ಥರ ಮಾಡೋದ್ರಿಂದ ಗಣರಾಜ್ಯೋತ್ಸವನ ಆಚರಣೆ ಮಾಡೋದು ಮಾಮೂಲಿ ಓಕೆ, ತಾಲೂಕು ಹೆಡ್ ಕ್ವಾರ್ಟರಲ್ಲಿ, ನಿಮ್ಮ ಗ್ರಾಮ ಪಂಚಾಯತಿನಲ್ಲಿ. ಅದು ಈ ಥರದ ಒಂದು ಕಾರ್ಯಕ್ರಮ ಇಟ್ಕೊಂಡು ಒಂದಷ್ಟು ವಿದ್ಯಾರ್ಥಿಗಳಿಗೆ, ಒಂದಷ್ಟು ಸಾರ್ವಜನಿಕರಿಗೆ ಮನವರಿಕೆ ಮಾಡಬೇಕು ಅಂತೇಳಿ ಗ್ರಾಮ ಪಂಚಾಯತಿಲಿ ತೀರ್ಮಾನ ಮಾಡಿದ್ರೆ ನಿಮ್ಮದೇ ತೀರ್ಮಾನ ಸರ್?
ಸರ್, ನಾವು ಪಂಚಾಯಿತಿಯ ಸದಸ್ಯರುಗಳು, ಪಂಚಾಯಿತಿಯ ಏನು ಅಧಿಕಾರಿ ವರ್ಗ ಎಲ್ಲ ಕೂತ್ಬಿಟ್ಟು ಸಾಮಾನ್ಯ ಸಭೆಯಲ್ಲಿ ಚರ್ಚೆ ಮಾಡಿ ಇಂಥದ್ದೊಂದು ಕಾರ್ಯಕ್ರಮ ನಾವು ರೂಪಿಸೋಣ. ನಮ್ಮ ಯಾವತ್ತೂ ಅಷ್ಟೇ, ನಮ್ಮ ಯಾವುದೇ ನಾವು ಕಾರ್ಯಗಳನ್ನು ಅಥವಾ ಕಾರ್ಯಕ್ರಮಗಳನ್ನ ನಾವು ಮಾಡುವಾಗ ತಳಮಟ್ಟದಿಂದ, ಅಂದ್ರೆ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಂದು ಆಡಳಿತಾತ್ಮಕ ವ್ಯವಸ್ಥೆ ಅಂತಕ್ಕಂಥದ್ದು ಏನು ಪಂಚಾಯತ್ ಅತ್ಯಂತ ತಳಮಟ್ಟದ ಮತ್ತು ಮೊದಲ ವ್ಯವಸ್ಥೆ ಆಗಿರ್ತಕ್ಕಂಥದ್ದು.
ಹೌದೌದು
ಸೊ ನಾವು ಯಾವುದನ್ನಾದ್ರೂ ನಾವು ಅಲ್ಲಿಂದನೇ ನಾವು ಶುರು ಮಾಡಬೇಕಾಗತ್ತೆ. ಆ ಮುಖೇನ ಅಂತ ಆಲೋಚನೆಗಳನ್ನ ಇಟ್ಕೊಂಡು ಈ ಕಾರ್ಯಕ್ರಮವನ್ನು ರೂಪಿಸಿದೀವಿ ಸರ್.
ಈಗ ಯಾವ ಗ್ರಾಮ ಪಂಚಾಯತಿನಲ್ಲೂ ಮಾಡ್ತಾ ಇಲ್ಲ, ಬಟ್ ಬಿಳ್ಗೋಳ ಶಾಲೆನಲ್ಲೂ ಭಾಳ ಗ್ರ್ಯಾಂಡಾಗಿ ಮಾಡ್ತಾ ಇದ್ದಾರೆ. ಇರಲಿ, ಏನೇ ಏನಾದರೂ ಈ ಒಂದು ಸರ್ಕಾರದ ಮೊನ್ನೆ ಮಂತ್ರಿಗಳು ಕೂಡ ಹೇಳಿದ್ದಾರೆ, ಸದ್ಯದಲ್ಲೇ ಗ್ರಾಮ ತಾಲೂಕ್ ಪಂಚಾಯತಿ ಮತ್ತು ಜಿಲ್ಲಾ ಪಂಚಾಯತಿ ಚುನಾವಣೆ ಬರುತ್ತೆ ಅಂತ. ಆ ಉದ್ದೇಶ ಇಟ್ಕೊಂಡು ಏನಾರು ಮಾಡಿದ್ದೀರಾ ಸರ್?
ಸರ್, ನೀವು ಆ ಪ್ರಶ್ನೆ ಒಳ್ಳೆಯ ಪ್ರಶ್ನೆನೇ ಸರ್. ನಾವು ಯಾವತ್ತೂ ಕೂಡ ಅಷ್ಟೇ ರಾಜಕೀಯ ಉದ್ದೇಶಗಳಿಂದ ಮಾಡ್ತಕ್ಕಂಥ ಕಾರ್ಯ ಮತ್ತೆ ಕಾರ್ಯ ಚಟುವಟಿಕೆಗಳೇ ಬೇರೆಯಾಗಿರುತ್ತೆ. ಸಾಮಾಜಿಕ ಉದ್ದೇಶಗಳನ್ನ ಇಟ್ಕೊಂಡು ಮಾಡ್ತಕ್ಕಂಥ ಚಟುವಟಿಕೆಗಳೇ ಬೇರೆ ಇರುತ್ತೆ. ನಾವು ಸಂಪೂರ್ಣವಾಗಿ ಈ ಉದ್ದೇಶ ಇರ್ತಕ್ಕಂಥದ್ದು ಸಾಮಾಜಿಕ ಕಳಕಳಿಯಿಂದ ಮಾಡ್ತಿರ್ತಕ್ಕಂಥ ಕಾರ್ಯಕ್ರಮ. ಸೊ ಈ ಹಿಂದೆ ಸ್ವತಂತ್ರ ದಿನಾಚರಣೆ ಕೂಡ ನಾವು ಮಾಡಿದ್ವು. ಚುನಾಯಿತ ಗ್ರಾಮ ಪಂಚಾಯಿತಿಯ ಹಿಂದಿನ ಎಲ್ಲ ಪ್ರತಿನಿಧಿಗಳನ್ನು ನಾವು ಗೌರವಿಸ್ತು.
ಹೌದು.
ಯಾಕೆ ಅಂತ ಅಂದ್ರೆ ಉದ್ದೇಶ, ಆ ಚುನಾಯಿತ ಪ್ರತಿನಿಧಿ ಆದವರು ಯಾವ ಪಕ್ಷದವರೇ ಆಗಿರಬಹುದು, ಆದ್ರೆ ಅವ್ರದೇ ಆದಂಥ ಭಿನ್ನವಾದಂಥ ಕೊಡುಗೆಗಳನ್ನ ಗ್ರಾಮ ಪಂಚಾಯಿತಿಯ ಮಟ್ಟದಲ್ಲಿ ಅವರು ನೀಡಿರ್ತಾರೆ. ಸೊ ಅವರು ಅಲ್ಲಿಂದ ನಿರ್ಗಮಿಸಿದ ನಂತರದಲ್ಲಿ ಸೊ ಅವರಿಗೆ ಒಂದು ಗೌರವ ಸಮರ್ಪಣೆ ಅವಶ್ಯಕತೆ ಇರುತ್ತೆ ಸರ್. ಆ ಉದ್ದೇಶ ಇಟ್ಕೊಂಡು ಕೂಡ ನಾವು ಅವರನ್ನ ಗೌರವಿಸುವಂತ ಕೆಲಸಗಳನ್ನ ನಾವು ಮಾಡಿದ್ದೀವಿ. ಈ ಕಾರ್ಯಕ್ರಮ ಸಂಪೂರ್ಣವಾಗಿ ಒಂದು ಸಾಮಾಜಿಕ ಕಳಕಳಿಯ ಉದ್ದೇಶ ಇಟ್ಕೊಂಡು ನಾವು ಮಾಡಿರ್ತಕ್ಕಂಥದ್ದು. ಬಹಳ ಮುಖ್ಯ ಉದ್ದೇಶ ಇದೆ ಮುಂದಿನ ದಿನಗಳಲ್ಲಿ. ಸೊ ಈ ಇಡೀ ಕ್ಷೇತ್ರದಾದ್ಯಂತ ಎಲ್ಲ ಭಾಗಗಳಲ್ಲಿ ಪಂಚಾಯತ್ ಮಟ್ಟಗಳಲ್ಲಿ ಇಂಥ ಕಾರ್ಯಕ್ರಮಗಳನ್ನು ನಡೆಸಬೇಕು. ಅದಕ್ಕೂ ಕೂಡ ನಾವು ಕೈ ಜೋಡಿಸ್ತಕ್ಕಂಥ ಬದ್ಧತೆನ ನಾವು ಉಳಿಸ್ಕೊಳ್ತಿದ್ದೀವಿ ಸರ್.
ಈಗ ರಾಜಕೀಯ ಮಿಶ್ರ ಮಾಡಲ್ಲ ಅಂತ ಹೇಳಿದಿರಿ, ಆದರೆ ಎಲ್ಲ ರಾಜಕೀಯ ಹಾಲಿ ಮತ್ತು ಮಾಜಿಗಳನ್ನೇ ಕರೆದಿದ್ದೀರಿ ನಿಮ್ಮ ಇನ್ವಿಟೇಷನ್ನಲ್ಲಿ.
ಹಾ ಸರ್. ಹಾ ಸರ್.
ಅದು ಜನಗಳಿಗೆ ರಾಜಕೀಯ ಅಂತ ಅನ್ಸಲ್ವಾ ಸರ್?
ಸರ್, ಬಹಳ ಮುಖ್ಯ ಉದ್ದೇಶ ಇರ್ತಕ್ಕಂಥದ್ದು ನಮ್ಮ ಜನಪ್ರತಿನಿಧಿಗಳು, ನಮ್ಮ ಏನು ಈ ಕ್ಷೇತ್ರದ ಜನಪ್ರತಿನಿಧಿಗಳಿರ್ತಾರೆ ಅವರನ್ನ ನಾವು ಗೌರವಿಸುವಂತ ಕೆಲಸ ಮಾಡಬೇಕು. ನಾವೊಂದು ಸಾಮಾಜಿಕ ಕಾರ್ಯ ನಾವು ಮಾಡ್ತಾ ಇದ್ದೀವಿ ಅಂತ ಅಂದಾಗ ಆ ಸಾಮಾಜಿಕ ಕಾರ್ಯಕ್ಕೆ ಒಂದು ಏನು ಆಶೀರ್ವಾದ ಅವಶ್ಯಕತೆ ಬೇಕಾಗ್ತದೆ. ಒಂದು ಕಾರ್ಯಕ್ರಮದ ರೂಪುರೇಷೆ ಸಿದ್ಧ ಮಾಡ್ತಕ್ಕಂಥದ್ದು ಇರ್ಬೋದು. ಇಲ್ಲಿ ತಾರತಮ್ಯ ರಹಿತವಾಗಿ ನಾವು ಅವರನ್ನು ಕೂಡ ನಾವು ಕರ್ಕೋಬೇಕಾಗುತ್ತೆ ಸರ್. ಹಾಗಾಗಿ
ಓಕೆ ಸರ್, ಇನ್ನು ಕೊನೆಯದಾಗಿ ಈಗ ಆಹ್ವಾನ ಮಾಡ್ತೀರಿ, ನಿಮ್ಮ ನಿಮ್ಮ ಅಟ್ಲೀಸ್ಟ್ ನಿಮ್ಮ ಗ್ರಾಮ ಪಂಚಾಯತಿಯವರಿಗೆ ಆಹ್ವಾನ ಪತ್ರಿಕೆ ಮುಟ್ಸೋಕ್ಕಾಗಿಲ್ಲ, ಹೇಳೋಕ್ಕಾಗಿಲ್ಲ ಇರ್ಬೋದು, ಅದು ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್ ಕೊನೆಯದಾಗಿ?
ಸರ್. ಸರ್, ಈಗಾಗಲೇ ನಾವು ಸಾಕಷ್ಟು ನಮ್ಮ ಭಾಗದ ಬಹಳಷ್ಟು ಮನೆಗಳಿಗೆ ನಾವು ಇನ್ವಿಟೇಷನ್ ಅನ್ನು ಕೊಟ್ಟಿದ್ದೀವಿ. ರಾಜಕೀಯ ಧುರೀಣರಿರ್ಬೋದು ಅಥವಾ ಸಾಮಾಜಿಕ ಚಿಂತಕರಿರ್ಬೋದು, ಬೇರೆ ಬೇರೆ ಸಂಘಟನೆಗಳಲ್ಲಿ ಕೆಲಸ ಮಾಡಿ ಜನಸಮುದಾಯಕ್ಕೋಸ್ಕರ ಶ್ರಮಿಸ್ತಾ ಇರ್ತಕ್ಕಂಥ ಹಿರಿಯರಿದ್ದಾರೆ.
ಹೌದು.
ಅವರನ್ನೆಲ್ಲ ಖುದ್ದು ಭೇಟಿ ಮಾಡಿ ನಾವು ಆಹ್ವಾನ ಪತ್ರಿಕೆ ನಾವು ಈ ಕಾರ್ಯಕ್ರಮಕ್ಕೆ ಬರುವಂತೆ ಕೊಟ್ಟಿದ್ದೀವಿ. ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಚ್ಛೆ ಪಡೋದಿಷ್ಟೇ, ಇಂಥ ಒಂದು ಕಾರ್ಯ ಮಾಡುವಾಗ ಒಂದಷ್ಟು ವ್ಯತ್ಯಯಗಳಾಗಿರ್ಬೋದು, ಆಹ್ವಾನ ಪತ್ರಿಕೆ ಕೊಡುವಲ್ಲಿ ಇರ್ಬೋದು ಅಥವಾ ಇನ್ನಷ್ಟು ಯಾವುದೇ ವಿಚಾರಗಳಲ್ಲಿ ಆಗಿರ್ಬೋದು, ಅದಕ್ಕೆ ನಾನು ಕ್ಷಮೆ ಯಾಚಿಸ್ತೀನಿ. ಸೊ ಈ ನಿಮ್ಮ ಮಾಧ್ಯಮದ ಮುಖಾಂತರ ನಾನು ಕೇಳ್ಕೊಳ್ಳೋದಿಷ್ಟೇ, ಇದು ಸಂಪೂರ್ಣ ಸಾಮಾಜಿಕ ಕಾರ್ಯ ಚಟುವಟಿಕೆ ಆಗಿರೋದ್ರಿಂದ ಎಲ್ಲ ಈ ಕ್ಷೇತ್ರದ ಎಲ್ಲ ಹಿರಿಯರು, ಸಾಮಾಜಿಕ ಚಿಂತಕರು, ಹಾಗೆ ತಿಳಿದವರು, ವಿಚಾರವಂತರು ಈ ಕಾರ್ಯಕ್ರಮಕ್ಕೆ ಬರೋದ್ರ ಮುಖಾಂತರ ನಮಗೂ ಕೂಡ ಒಂದು ಆಶಾಭಾವನೆ ಹೆಚ್ಚಾಗುತ್ತೆ. ಬರುವ ದಿನಗಳಲ್ಲಿ ಕ್ಷೇತ್ರದ ಎಲ್ಲ ಭಾಗಗಳಲ್ಲೂ ಕೂಡ ಇಂಥ ಕಾರ್ಯ ಚಟುವಟಿಕೆಯನ್ನ ಮಾಡೋದ್ರ ಮುಖಾಂತರ ಈ ಒಂದು ಸಮಾಜವನ್ನು ಸದೃಢವಾಗಿಸ್ಬೋದು, ತಿಳುವಳಿಕೆ ಇಲ್ಲದವರಿಗೆ ತಿಳುವಳಿಕೆಯನ್ನು ಮೂಡಿಸ್ಬೋದು ಅಂತಕ್ಕಂಥ ಒಂದು ಆಲೋಚನೆ ನಾವು ಇಟ್ಕೊಂಡಿದ್ದೀವಿ ಸರ್. ಹಾಗೆ ನಾನು ಕೇಳ್ಕೊಳ್ಳೋದಷ್ಟೇ, ಎಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕು ಅಂತೇಳಿ ತಮ್ಮಲ್ಲಿ ನಾನು ಮುಕ್ತ ಮನಸ್ಸಿನಿಂದ ವಿನಮ್ರಪೂರ್ವಕವಾಗಿ ಕೇಳ್ಕೊಳ್ತಾ ಇದ್ದೀನಿ.
ಈಗ ಸಂವಿಧಾನದ ವಿಚಾರವನ್ನ ಸರ್ಕಾರ ವಿದ್ಯಾರ್ಥಿಗಳಿಗೆ ತಿಳಿಸೋದರಲ್ಲಿ ಏನಾದರೂ ಆಸಕ್ತಿ ಕಡಿಮೆ ಇದೆ ಅನಿಸ್ತದ ಇವತ್ತಿನ ಪಠ್ಯಪುಸ್ತಕ ನಾನು ನೋಡಿದ್ರೆ ನಿಮಗೆ?
ಖಂಡಿತವಾಗ್ಲೂ ಸರ್, ಈಗ ಆಲ್ರೆಡಿ ನಾವು ನೋಡ್ತಾ ಇರೋ ಥರದಲ್ಲಿ ಬಹಳಷ್ಟು ಪಠ್ಯ ಚಟುವಟಿಕೆ ಮತ್ತು ಪಠ್ಯೇತರ ಚಟುವಟಿಕೆಗಳ ಮೂಲಕನೂ ಕೂಡ ಸಂವಿಧಾನದ ವಿಚಾರಗಳನ್ನ ಸರ್ಕಾರ ಈಗ ಮುಟ್ಟಿಸ್ತಾ ಇದೆ ಸರ್.
ಹೌದು.
ಈಗ ತಲುಪ್ತಾ ಇರೋದು ನಾವು ನೋಡಿದೀವಿ ಸರ್. ಅದರಲ್ಲಿ ಸರ್ಕಾರಗಳು ಸಕ್ರಿಯವಾಗಿ ಕೆಲಸ ಮಾಡ್ತಾ ಇದೆ ಸರ್.
ಓಕೆ ಸರ್, ಇನ್ನೇನು ಹೇಳಕ್ಕಿದೆ? ನೋಡಿ ವೀಕ್ಷಕರೇ, ಈಗಾಗಲೇ ಕರೆಯಲ್ಲಿ ತಲುಪದಿದ್ರು ಕೂಡ ಇಂಥ ಒಂದು ಕಾರ್ಯಕ್ರಮಕ್ಕೆ ಬನ್ನಿ ಅಂತ ಆಹ್ವಾನ ಮಾಡಲಿಕ್ಕಾಗಿ ಈ ಒಂದು ಸಂದರ್ಶನವನ್ನು ಮಾಡ್ತಾ ಇರೋದು. ನಿಮ್ಮನ್ನೆಲ್ಲದನ್ನೂ ಕೂಡ ಆಹ್ವಾನ ಮಾಡಿದ್ದಾರೆ. ಈಗ ನಾವು ಲೈವ್ ಮಾಡ್ತಾ ಇದೀವಿ, ನೀವೇನು ಮಾಡಬೇಕು? ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಒಂದು ಗ್ರಾಮೀಣ ಪ್ರದೇಶದಲ್ಲಿ ನಡೀತಾ ಇರತಕ್ಕಂಥ ಇಂಥ ಕಾರ್ಯಕ್ರಮ ಈ ರಾಜ್ಯದಲ್ಲೇ ಪ್ರಥಮ ಅನ್ಸ್ಬೋದು, ನಾನೆಲ್ಲೂ ನೋಡಿಲ್ಲ. ಆದರೆ ಏನೋ ಒಂದು ಫ್ಲಾಗ್ ಹಾಸ್ಟ್ ಮಾಡಿ ಹೋದ್ರೆ ಸಾಕು ಅಧ್ಯಕ್ಷರು ಅನ್ನೋಂಥದ್ದು. ಬಟ್ ಇವರು ಸ್ವಲ್ಪ ಯಂಗ್ ಅಂಡ್ ಎನರ್ಜಿಟಿ, ಪಾದರಸದಂಗಿದ್ದಾರೆ. ಇನ್ನೂ ಬಹಳಷ್ಟು ವರ್ಷಗಳ ಕಾಲ ರಾಜಕೀಯ ಕ್ಷೇತ್ರದಲ್ಲಿ ಸೇವೆ ಮಾಡುವ ಅವಕಾಶ ಕೂಡ ಅವ್ರಿಗೆ ಸಿಗುತ್ತೆ. ಹಾಗಾಗಿ ಇವತ್ತೇ ಪ್ರಥಮವಾಗಿ ಮೆಂಬರ್ ಆದಾಗಲೇ ಎಷ್ಟು ವರ್ಷ ಆಯ್ತು ಸರ್ ಗೆದ್ದೀಗ ನೀವು?
ಸರ್, ಈಗ 4 ವರ್ಷದಿಂದ ಗ್ರಾಮ ಪಂಚಾಯತಿಯಲ್ಲಿ ಕಾರ್ಯ ಮಾಡ್ತಾ ಇದ್ದೀನಿ.
4 ವರ್ಷ ಆಯ್ತು ನೋಡಿ, ಇನ್ನು ಒಂದೇ ವರ್ಷ ಅವಧಿ ಇರೋಂಥದ್ದು. ಆದರೆ ಈ 4 ವರ್ಷದಲ್ಲಿ ಒಂದಷ್ಟು ವಿಚಾರಗಳನ್ನು ತಿಳ್ಕೊಂಡು ಅಧ್ಯಕ್ಷರು ಬೇರೆ ಆಗಿದ್ದಾರೆ. ಅಧ್ಯಕ್ಷರಾದಾಗಲೂ ಕೂಡ ಏನೋ ಚೇರ್ ಬಿಸಿ ಮಾಡೋಂಥದ್ದಲ್ಲ, ಒಂದಷ್ಟು ಹುಟ್ಟು ಹಾಕಿದರೆ ಮುಂದಿನ ವರ್ಷ ಇವರಿಲ್ಲದ ದಿನಗಳಲ್ಲೂ ಮುಂದಿನ ದಿನದಲ್ಲಿ ಇವರೇನಾರ ಮೇಲ್ಮಟ್ಟಕ್ಕೆ ಹೋದರೆ ಆ ಗ್ರಾಮ ಪಂಚಾಯತಿಲಿ ಈ ಚರ್ಚೆ ನಡೀತದೆ. ಹೋದ ವರ್ಷ ಅವ್ರು ಮಾಡಿದ್ರು, ನಾವು ಇನ್ನೊಂದೇನಾದ್ರು ಮಾಡೋಣ ಅಂತ ಟೋಟಲಿ ಒಂದು ಜನಗಳಿಗೆ ಒಂದು ಸಂದೇಶ ಕೊಡ್ತಕ್ಕಂಥ ವಿಚಾರ ತುಂಬ ವಿಶಿಷ್ಟಪೂರ್ಣವಾಗಿದ್ದು ಮತ್ತು ಜವಾಬ್ದಾರಿಯುತವಾಗಿಯೂ ಇದೆ, ಗೌರವಪೂರ್ವಕವಾಗಿಯೂ ಇದೆ. ಕೊನೆಯದಾಗಿ ಆಶ್ರಿತ್ ಅವರೇ, ಈ ಒಂದು ಕಾರ್ಯಕ್ರಮಕ್ಕೆ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್? ನಿಮಗೆ ಒಂದಷ್ಟು ದುಡ್ಡಿನ ಹೊರೆ ಬರುತ್ತೆ ಈಗ ಎಲ್ಲದಕ್ಕೂ. ಈಗ ನಮ್ಮಲ್ಲಿ ಸ್ವಲ್ಪ ಜಾಸ್ತಿ ಡೊನೇಷನ್ ಕೇಳಂಥದ್ದು ಈಗೆಲ್ಲ ಕಾರ್ಯಕ್ರಮಗಳಿಗೆಲ್ಲ. ಹಾಗಾಗಿ ನೀವು ಹೊರಗಡೆ ಯಾರನ್ನೂ ಕೇಳಕ್ಕೆ ಸಾಧ್ಯನೇ ಆಗಲ್ಲ. ಊರು ನಿಮ್ಮ ಗ್ರಾಮ ಪಂಚಾಯತಿ ಒಳಗಡೆನೇ ಕೇಳಬೇಕು. ಹಾಗಾಗಿ ಒಂದು ಹಣಕಾಸು ಈಗ ಗ್ರಾಮ ಪಂಚಾಯತಿನಲ್ಲಿ ಹೆಚ್ಚಿನ ಅನುದಾನ ಇಲ್ಲದೆ ಇರೋದ್ರಿಂದ ನೀವು ಬೇರೆ ಕೊಡುಗೈ ದಾನಿಗಳ ಹತ್ರ ಕೇಳಲೇಬೇಕಾಗುತ್ತೆ. ಶಾರ್ಟೇಜ್ ಆದರೆ ಇನ್ನೇನು ಅಧ್ಯಕ್ಷರು ನೀವೇ ಇದ್ದೀರಿ, ಹಾಕ್ಕೊಂತೀರಿ, ಓಕೆ. ಹಾಗಾಗಿ ಈ ಒಂದು ಕಾರ್ಯಕ್ರಮ ನಡೆಸಿದಾಗ ಆಗು ಹೋಗುವ ವೆಚ್ಚಗಳ ಬಗ್ಗೆ ಅಥವಾ ಇನ್ನೊಂದರ ಬಗ್ಗೆ ಬೇಸತ್ತು ಇನ್ನು ಮುಂದಿನ ವರ್ಷದ ಈ ಕಾರ್ಯಕ್ರಮನೇ ಬೇಡ ಅಂತ ಅನ್ನಿಸ್ತಕ್ಕಂಥ ಸಂದರ್ಭಗಳು ಇರ್ಬೋದು. ಆದರೆ ಒಂದು ಅಚ್ಚುಕಟ್ಟಾದ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀರಿ. ಓಕೆ, ಒಳ್ಳೇದಾಗಲಿ ಸರ್. ಕೊನೆಯದಾಗಿ ಇನ್ನೊಂದು ಏನಾದ್ರು ಹೇಳಕ್ಕಿದೆಯಾ ಸರ್?
ಇಲ್ಲ, ಎಲ್ಲರೂ ಕೂಡ ನಾನು ಈ ಕಾರ್ಯಕ್ರಮಕ್ಕೆ ಈಗಾಗಲೇ ಆಹ್ವಾನ ಮಾಡಿದ್ದೀನಿ. ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಒಂದು ಗ್ರಾಮೀಣ ಪ್ರದೇಶದಲ್ಲಿ ಮಾಡ್ತಕ್ಕಂಥ ಈ ಒಂದು ಕಾರ್ಯಕ್ರಮಕ್ಕೆ ತಾವು ನೋಡಿರ್ಬೋದು, ಒಂದು ಚುನಾಯಿತ ಪ್ರತಿನಿಧಿ ಅಂತಂದ್ರೆ ಅವರು ಕಾರ್ಯ ಮತ್ತು ಕಾರ್ಯಕ್ರಮ ಎರಡೂ ಕೂಡ ಅವ್ರಿಗೆ ಬಹಳ ಮುಖ್ಯ ಆಗ್ತಕ್ಕಂಥದ್ದು. ನಾವು ಚುನಾಯಿತ ಪ್ರತಿನಿಧಿಯಾಗಿದ್ಕೊಂಡು ಗ್ರಾಮೀಣ ಪ್ರದೇಶದಲ್ಲಿ ಏನು ನಾವು ರಸ್ತೆ, ಕುಡಿಯೋ ನೀರು ಎಲ್ಲಾ ಚಟುವಟಿಕೆಗಳನ್ನ ನಾವು ಮಾಡ್ಕೊಂಡು ಹೋಗ್ತೀವಿ. ಹಾಗೆ ಸಾಮಾಜಿಕವಾಗಿ ಜನಸಾಮಾನ್ಯರಿಗೆ ಒಂದಷ್ಟು ವಿಚಾರಧಾರೆಗಳನ್ನ ಮೂಡಿಸ್ತಕ್ಕಂಥದ್ದು, ಜನ ಜಾಗೃತಿ ಮಾಡ್ತಕ್ಕಂಥ ಕಾರ್ಯಕ್ರಮಗಳನ್ನು ಕೂಡ ನಾವು ಹಾಕೊಳ್ತಕ್ಕಂಥದ್ದು ಸೂಕ್ತವಾದ ವಿಚಾರ. ಸೊ ಆ ನಿಟ್ಟಿನಲ್ಲಿ ಈ ಕಾರ್ಯಚಟುವಟಿಕೆನ ನಾವು ಮಾಡ್ಕೊಂಡ್ ಬರ್ತಾ ಇದ್ದೀವಿ. ಹಾಗೆ ತಾವೆಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಬರೋದ್ರ ಮುಖಾಂತರ ಈ ಕಾರ್ಯಕ್ರಮನ ಯಶಸ್ವಿ ಮಾಡಿಕೊಡ್ಬೇಕು ಅಂತ ಹೇಳಿ ನಾನು ತಮ್ಮ ಮಾಧ್ಯಮದ ಮುಖಾಂತರ ನಾನು ಕೇಳ್ಕೊಂತ ಇದ್ದೀನಿ.
ನಾನು ನಿಮ್ಮ ಗ್ರಾಮ ಪಂಚಾಯತಿ ವಿಚಾರಗಳನ್ನು ನೀವು ಅವತ್ತೇ ಕರೆದು ನಿಮ್ಮ ಹತ್ರ ಮಾತನಾಡಿಸಿದ್ದೀವಿ.
ಹಾಂ ಸರ್.
ಈಗ ನೀವು ಹೇಳಿದ್ರಲ್ಲ, ರಸ್ತೆ, ಚರಂಡಿ, ನೀರು ಅದು ಇರುತ್ತೆ, ಹಕ್ಕುಪತ್ರದ ವಿಚಾರಗಳು ಇರುತ್ತೆ.
ಹೌದು ಸರ್.
ಇವತ್ತು ಹಕ್ಕುಪತ್ರ ಹಳೆ ಹಳೆ MLAಗಳು ಹಕ್ಕುಪತ್ರ ಕೊಟ್ಟರೆ ಜಾಗ ಇಲ್ಲ ಅಲ್ವಾ? ಇವತ್ತು ಜಾಗ ಇದೆ, ಹಕ್ಕುಪತ್ರ ಕೊಡ್ತಾ ಇಲ್ಲ, ಕೆಲವು ಫಾರೆಸ್ಟ್ ಇನ್ನೊಂದು ಅಡೆತಡೆಗಳಿಂದ. ಅಂತಂದ್ರೆ ನಾನು ಇವತ್ತು ಹೇಳೋದಷ್ಟೇ, 40 60 40 30 ಸೈಟನ್ನ ಇವತ್ತಿನ ಜನಗಳಿಗೆ ಕೊಡೋಕ್ಕಾಗಲ್ಲ. 77 ವರ್ಷ ಆಯ್ತು ಸ್ವಾತಂತ್ರ್ಯ ಬಂದು ಅಂತಂದ್ರೆ ಒಂದು ನಾಚಿಕೆಗೇಡಿನ ಸಂಗತಿ. ಯಾವುದೇ ಸರ್ಕಾರ ಇರಲಿ, ಫಸ್ಟ್ ಪ್ರಿಫರೆನ್ಸು ಒಂದು ಸೈಟು, ಒಂದು ಮನೆ ಕಟ್ಟಕ್ಕೆ ಒಂದು ಮನೆ ಆಮೇಲೆ ಕೊಡಲಿ. ಸದ್ಯಕ್ಕೀಗ ಒಂದು ಸೈಟು ಕೆಲವರಿಗೆ ಮನೆ ಕಟ್ಟೋದಕ್ಕೆ ಶಕ್ತಿನೂ ಇದೆ, ಕಟ್ಕೊಂತಾರೆ. ಆದರೆ ಸೈಟನ್ನೇ ಕೊಡಲ್ಲ, ಅದಕ್ಕಾಗಿ ಹೋರಾಟ ಮಾಡ್ತಾರೆ. ಆ ಹೋರಾಟನ ನೋಡಿ ಏನೋ ಖುಷಿ ಪಡ್ತಾರೆ ಏನೋ ನನಗೆ ಅನಿಸ್ತದೆ. ಹಾಗಾಗಿ ಮುಂದಿನ ದಿನಗಳಲ್ಲಾದರೂ ಸರ್ಕಾರ ಎಚ್ಚೆತ್ಕೊಂಡು ಈ ಒಂದು ನಿವೇಶನ ಕೊಡೋ ವಿಚಾರದಲ್ಲಿ ಗ್ರಾಮ ಪಂಚಾಯತಿಗೆ ಹೆಚ್ಚಿನ ಜವಾಬ್ದಾರಿ ಕೊಟ್ಟು ಗ್ರಾಮ ಪಂಚಾಯತಿನೇ ಅದನ್ನ ಮಾಡುವ, ಗ್ರಾಮ ಪಂಚಾಯತಿಗೆ ಗೊತ್ತಿರುತ್ತೆ ಎಲ್ಲಿ ಜಾಗ ಇದೆ ಏನಿದೆ ಅಂತ. ದಯವಿಟ್ಟು ಈ ಗಣರಾಜ್ಯೋತ್ಸವದ ಅಂಗವಾಗಿ ಆ ಥರದೊಂದು ತೀರ್ಮಾನವನ್ನು ತಗೊಳ್ಳಿ. ಯಾಕೆಂದರೆ ಯಾವುದೇ ಸರ್ಕಾರ ಬಂದಾಗಲೂ ಕೂಡ ನಾನು ನೋಡ್ತೀನಲ್ಲ, ಎಲ್ಲಿ ನಿವೇಶನ ಹೇಳ್ತಾರೆ ಹೊರತು ಎಲ್ಲೂ ಕೊಟ್ಟಿದ್ದೆಲ್ಲ ಇಲ್ಲ. ಹಾಗಾಗಿ ಇನ್ನು ಮುಂದೆನಾದರೂ ಕೂಡ ಈ ನಿವೇಶನ ಒಂದನ್ನು ದಯವಿಟ್ಟು ಕೊಡಿ. ಮಕ್ಕಳು ಇವತ್ತು ನಾಳೆ ಸ್ಕೂಲಿಗೆ ಹೋಗ್ಬೇಕು, ಮಕ್ಕಳಿಗಿರೋಂಥ ವ್ಯವಸ್ಥೆ ಇವತ್ತು ಸರಿ ಇಲ್ಲ. ಕೂಡು ಕುಟುಂಬ ಅಂತೀವಲ್ಲ, ಹಂಗೆ 8-10 ಜನ ಮನೇಲಿರೋಂಥದ್ದು, ಅದರಲ್ಲೂ ಮದ್ಯಪಾನದ ವ್ಯಸನಿಗಳ ದಾಸನೇ ಅವನಾಗಿದ್ರು ಒಬ್ಬ, ಆ ಮನೇಲಿ ಇಡೀ ಮನೆಯ ವಾತಾವರಣನೇ ಹಾಳಾಗುತ್ತೆ. ಹಾಗಾಗಿ ಇಂಡಿವಿಜುವಲ್ ಆಗಿ ಬದುಕೋದಕ್ಕೆ ಅವ್ರಿಗೆ ಅವ್ರ ಗಂಡ ಹೆಂಡತಿ ಮಕ್ಕಳು ಬದುಕಂಥದಕ್ಕಾದರೂ ಒಂದು ನಿವೇಶನ ಕೊಡೋ ವ್ಯವಸ್ಥೆನ ನಾನು ನೀವು ಮಾಡಬೇಕು ಅಂತೇಳಿ avintv ಪರವಾಗಿ ಒತ್ತಾಯಿಸ್ತೇನೆ. ಓಕೆ ಸರ್, ಕೊನೆಯದಾಗಿ ಈ ಹಿಂದೆನೂ ನಮ್ಮ avintv ಒಂದು ಸಂದರ್ಶನಕ್ಕೆ ಭಾಗವಹಿಸಿದ್ರಿ, ನಿಮ್ಮ ಗ್ರಾಮ ಪಂಚಾಯಿತಿಯ ಎಲ್ಲ ವಿಚಾರಗಳನ್ನು ಅದ್ರಲ್ಲಿ ಹಂಚಿಕೊಂಡಿದ್ರಿ. ಹಾಗಾಗಿ ಇವತ್ತು ಕೂಡ ಬಂದಿದ್ದೀರಿ, ಈ avintv ಸಂದರ್ಶನಕ್ಕೆ ಬಂದಿದ್ದೀರಿ. avintv ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್? 4 ವರ್ಷದಿಂದ ನೋಡ್ತಾ ಇದ್ದೀರಿ avintv, ಈಗ ಒಂದಷ್ಟು ಇಂಪ್ರೂವ್ ಆಗಿದೆ ಅಂತ ಹೇಳ್ತೀರಿ ನೀವೇನೆ. ಹಾಗಾಗಿ avintv ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಸರ್, ಬಹಳ ಸಂತೋಷ ಆಗ್ತಕ್ಕಂಥ ವಿಚಾರ ಅಂದ್ರೆ ಒಂದು ತಾಲೂಕು ಮಟ್ಟದಲ್ಲಿ ಪ್ರಪ್ರಥಮ ಬಾರಿಗೆ ಒಂದು ಯೂಟ್ಯೂಬ್ ಚಾನಲ್ನ ನೀವು ಸ್ಥಾಪನೆ ಮಾಡಿಬಿಟ್ಟು ಇಡೀ ಈ ತಾಲೂಕಿನಾದ್ಯಂತ ಬಹಳಷ್ಟು ಮನೆ ಮಂದಿಗೆ ನಿಮ್ಮ ಕಾರ್ಯಕ್ರಮಗಳು ಇವತ್ತು ತಲುಪ್ತಾ ಇದೆ. ಸಾಕಷ್ಟು ಈ ಹಿಂದೆ ನೋಡಿದ ಹಾಗೇನೆ ಗ್ರಾಮ ಪಂಚಾಯತಿಯ ಸದಸ್ಯರುಗಳಿಂದ ಶುರುವಾಗಿ ಒಂದಷ್ಟು ರಾಜಕೀಯ ಪ್ರತಿನಿಧಿಗಳಿರ್ಬೋದು, ವಿವಿಧ ಸಂಘಟಕರನ್ನ ಕರೆದು ಈ ಕಾರ್ಯಕ್ರಮಗಳನ್ನ ನೀವು ರೂಪಿಸಿದ್ದೀರಿ. ತುಂಬಾ ಸಂತೋಷದಾಯಕವಾದ ವಿಚಾರ ಸರ್. ಸೊ ಇದು ಇನ್ನಷ್ಟು ಮಟ್ಟಕ್ಕೆ ಬೆಳಿಬೇಕು. ನಮಗೂ ಗೊತ್ತಿದೆ ನಿಮ್ಮ ಈ ಒಂದು ಸ್ಟುಡಿಯೋ ಇರ್ಬೋದು ಅಥವಾ ನಿಮ್ಮ ನಿರ್ವಹಣಾ ವೆಚ್ಚಗಳು ಕೂಡ ಬಹಳ ಇವತ್ತಿನ ದಿನಗಳಲ್ಲಿ ಖರ್ಚಿನ ವಿಚಾರಗಳಾಗಿರ್ತಕ್ಕಂಥದ್ದು. ಮುಂದಿನ ದಿನಗಳಲ್ಲಿ ನಿಮ್ಮ ಸ್ಟುಡಿಯೋಕ್ಕೆ ಇನ್ನಷ್ಟು ಅಭಿವೃದ್ಧಿಗೆ ಪೂರಕವಾಗುವಂತ ಎಲ್ಲ ಪ್ರಕ್ರಿಯೆಗಳು ನಡೀಲಿ ಅಂತ ಹೇಳಿ ನಾವು ಭಾವಿಸ್ತೀವಿ. ಬಹಳ ಸಾಕಷ್ಟು ಮನೆಗಳನ್ನ ತಮ್ಮ ಮಾಧ್ಯಮ ತಲುಪಿದೆ, ಇನ್ನೂ ಅದು ಹೆಚ್ಚಾಗ್ಲಿ ಅಂತೇಳಿ ಭಾವಿಸ್ತೀವಿ ಸರ್.
ಓಕೆ ಸರ್, ಪ್ರಿಯ ವೀಕ್ಷಕರೇ ನೋಡಿ, ನಾಡಿದ್ದೊಂದು ಕಾರ್ಯಕ್ರಮ ನಡೀತದೆ. ಆ ಕಾರ್ಯಕ್ರಮಕ್ಕೆ ಹಿಂದಿನ ದಿವಸ ಹೇಳೋದಲ್ಲ, ಅವರು 4 ದಿವಸ ಮುಂಚೆನೆ ಬಂದು ಒಂದು ಆಹ್ವಾನ ಪತ್ರಿಕೆ ತಲುಪದೇ ಇದ್ದರು. ಈ ಒಂದು ಸುದ್ದಿ ವಾಹಿನಿಯ ಮುಖಾಂತರ ನೋಡಿದಂಥವ್ರು ದಯವಿಟ್ಟು ಬನ್ನಿ. ಮತ್ತೆ ಆಸಕ್ತಿ ಇರೋಂಥವ್ರು, ಅದು ಬರೀ ಬಿ.ಹೊಸಳ್ಳಿ ಗ್ರಾಮ ಪಂಚಾಯತಿಯವರೇ ಬರಬೇಕು ಅಂತೇನಿಲ್ಲ, ಇಡೀ ತಾಲೂಕಿನಲ್ಲಿ ಯಾರಿಗೆ ಆಸಕ್ತಿ ಇದೆ ಅವರೆಲ್ಲರೂ ಬನ್ನಿ. ಒಂದು ವಿಶೇಷ ಕಾರ್ಯಕ್ರಮನ ಮಾಡ್ತಾ ಇದ್ದಾರೆ, ಬಹಳ ಸಂತೋಷದ ವಿಚಾರ ಇದು. ಎಲ್ಲ ಗ್ರಾಮ ಪಂಚಾಯತಿಗಳಲ್ಲೂ ಮುಂದಿನ ದಿನಗಳಲ್ಲಿ ಗಣರಾಜ್ಯೋತ್ಸವದ ದಿನನೇ ಅಲ್ಲ, ಅದ್ರ ಮಧ್ಯದಲ್ಲಿ ತಿಂಗಳಲ್ಲಿ ಒಂದ್ಸರಿ ಎರಡು ಸರಿ ಒಂದೊಂದು ಶಾಲೆಗಳನ್ನ ಆಯ್ಕೆ ಮಾಡ್ಕೊಂಡು ಯಾರೋ ಒಬ್ರು ವಿಚಾರ ತಿಳಿದಂಥ ಮಾಸ್ಟರ್ನೋ ಸಂಪನ್ಮೂಲ ವ್ಯಕ್ತಿನ ಕರೆಸಿ ಮಾತನಾಡ್ತಾ ಇದ್ದರೆ ಮಕ್ಕಳಿಗೆ ಒಂದಷ್ಟು ಅನುಕೂಲ ಆಗುತ್ತೆ. ಮತ್ತು ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ ಅಂತಂದರೆ, ಯಾರು ಕೂಡ ಭಾಷಣ ಕೇಳಲ್ಲ, ಪುಸ್ತಕ ಓದಲ್ಲ, ಬರೀ ನೋಡೋದು ಮಾತ್ರ. ಹಾಗಾಗಿ ಮಾಧ್ಯಮದಲ್ಲಿ ಬಂದಂಥದ್ದನ್ನ ನೋಡ್ತಾರೆ, ಒಂದಷ್ಟು ಅನುಕೂಲ ಆಗ್ಬೋದು. ಇನ್ಯಾರು ದಾರ್ಶನಿಕರು ಹೇಳಿದ್ರು ಈಗ ಆಶ್ರಿತು ಬುದ್ಧನಿಂದ ಹಿಡಿದು ಇವತ್ತು ಕುವೆಂಪು ಅವರ ತನಕ ಎಲ್ಲರೂ ಹೇಳ್ತಾ ಬಂದರು ಏನೇನು ಮಾಡಬೇಕು ವಿಶ್ವಮಾನವಾಗಿ ಅಂದ್ರು ಕುವೆಂಪು. ಯಾರು ಆಗ ಥರ ಕಾಣ್ತಾ ಇಲ್ಲ. ಹಾಗಾಗಿ ಮುಂದಿನ ದಿನಗಳಲ್ಲಿ ಯಾರು ದಾರ್ಶನಿಕರು ಇಲ್ಲ, ಇನ್ನು ಹುಟ್ಟಿ ಬರೋಂಥವ್ರು ಯಾರೂ ಇಲ್ಲ. ಹಾಗಾಗಿ ಈಗ ದಾರ್ಶನಿಕರೆಲ್ಲ ಸತ್ತೋಗಾಗಿದೆ. ಹಾಗಾಗಿ ಇನ್ನೂ ವೀಕ್ಷಕರೇ, ನೀವೇನಾದ್ರು ಒಂದಷ್ಟು ತಿಳ್ಕೊಬೇಕು ಅಂತಂದ್ರೆ ಪುಸ್ತಕನ ಓದಬೇಕು, ಇಲ್ಲ ಭಾಷಣ ಕೇಳಬೇಕು. ಹಾಗಾಗಿ TV ಮಾಧ್ಯಮಗಳನ್ನು ನೋಡಿ, ನಿಮ್ಗೆ ಅಗತ್ಯವಾಗಿದ್ದನ್ನ ನೋಡಿ. ಈ ಥರ ಹೊಸ ಹೊಸ ವಿಚಾರಗಳನ್ನು ತಿಳಿಸ್ತಕ್ಕಂಥ ಈ ಒಂಥರ ಒಂದು ವಿಚಾರ ಸಂಕೀರ್ಣ ಅದು. ಒಂದಷ್ಟು ಜನನ್ನ ಕರೆದಿದ್ದಾರೆ, ಅದರಲ್ಲೂ ಹಾಲಿ ಮಾಜಿಗಳನ್ನೆಲ್ಲ ಕರೆದಿದ್ದಾರೆ.
ಕಾರ್ಯಕ್ರಮಕ್ಕೆ, ಉಪನ್ಯಾಸ ಕಾರ್ಯಕ್ರಮಕ್ಕೆ ಬಹಳ ಮುಖ್ಯವಾಗಿ ತಮ್ಮೆಲ್ಲರಿಗೂ ಗೊತ್ತಿರುವಂತೆ ಸಮಾಜದ ಚಿಂತಕರು, ಆಮೇಲೆ ಆ ವಿಚಾರವಂತರಾದಂತಹ ಶ್ರೀಯುತ ಸುಧೀರ್ ಕುಮಾರ್ ಮುರಳಿ ಸರ್ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ತಮ್ಮನ್ನೆಲ್ಲ ಉದ್ದೇಶಿಸಿ ಸಾಂವಿಧಾನಿಕ ವಿಚಾರಗಳನ್ನ ತಮಗೆಲ್ಲ ತಿಳಿಸಲಿದ್ದಾರೆ.
ಹೌದೌದು. ಹೌದು.
ಸೊ ಹಾಗಾಗಿ ಅವರು ಈ ಕಾರ್ಯಕ್ರಮದ ವಿಶೇಷ ಅತಿಥಿಯಾಗಿರ್ತಾರೆ. ತಾವೆಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದ್ರೆ ನಮಗೆ ತುಂಬಾ ಸಂತೋಷ ಆಗುತ್ತೆ ಅಂತ ಕೇಳ್ಕೊಂತೀನಿ. ಪಂಚಾಯಿತಿ ಮಟ್ಟದಂತಲ್ಲ, ಇಡೀ ಆ ಕ್ಷೇತ್ರದ ಎಲ್ಲ ಏನು ಸಾಮಾಜಿಕ ಕಳಕಳಿ ಉಳ್ಳಂತ ಬಂಧುಗಳು ತಾವೆಲ್ಲರೂ ಕೂಡ ಕಾರ್ಯಕ್ರಮಕ್ಕೆ ಬನ್ನಿ ಅಂತೇಳಿ ಮತ್ತೊಮ್ಮೆ ನಿಮ್ಮಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ಓಕೆ ಪ್ರಿಯ ವೀಕ್ಷಕರೇ, ನೀವೇನು ಮಾಡ್ಬೇಕು ಅಂದ್ಮೇಲೆ ನಾವು ಲೈವ್ ಮಾಡ್ತೀವಿ, ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಒಂದು ಹೊಸ ಸುದ್ದಿ, ಇದು ಹೊಸ ಕಾರ್ಯಕ್ರಮ. ಇನ್ನೂ 29 ಗ್ರಾಮ ಪಂಚಾಯತಿ ಇದ್ದಾವೆ. ಮುಂದಿನ ದಿನಗಳಲ್ಲಿ ಅವರು ಕೂಡ ಇಂಥ ವಿಶೇಷ ಕಾರ್ಯಕ್ರಮವನ್ನು, ಗ್ರಾಮ ಪಂಚಾಯತಿ ಅನುದಾನನೇ ಬೇಕಿಲ್ಲ, ಸ್ಥಳೀಯವರು ಯಾರಾದರೂ ಅದಕ್ಕೆ ಒಂದು ದಾನ ಮಾಡೋದಕ್ಕೆ ಯಾರೇನು ಇಲ್ಲ ಅನ್ನಲ್ಲ. ಇಂಥ ಒಂದು ಹೆಜ್ಜೆ, ಒಂದು ಮುನ್ನುಡಿಗೆ ಸಾಕ್ಷಿಯಾಗಿದ್ದಾರೆ ಇವತ್ತು ಆಶ್ರಿತ್ ಅವರು. ಇದು ಇಡೀ ತಾಲೂಕು, ಜಿಲ್ಲೆ, ರಾಜ್ಯ, ರಾಷ್ಟ್ರ ಮಟ್ಟಗಳಲ್ಲಿ ನಡೀಲಿ, ಒಂದು ಹಬ್ಬ ಆಗಲಿ, ಸಂವಿಧಾನದ ಒಂದು ಹಬ್ಬ ಆಗಲಿ. ಇವತ್ತು ಎಲ್ಲರಿಗೂ ಕೂಡ ನನ್ನನ್ನು ಸೇರಿಸಿಕೊಂಡು ಒಂದು ಅವಕಾಶ ಸಿಕ್ಕಿರೋಂಥದ್ದು ಎಲ್ಲದೂ ಕೂಡ ಈ ಸಂವಿಧಾನ ಅದ ಬರೆದಂಥ ಬಾಬಾ ಸಾಹೇಬ ಅಂಬೇಡ್ಕರ್ ಅವರಿಂದ. ಹಾಗಾಗಿ ಅಂಬೇಡ್ಕರ್ ಅವರನ್ನು ನೆನಪು ಮಾಡೋದಕ್ಕೂ ಕೂಡ ಒಂದು ಒಳ್ಳೆಯ ಅವಕಾಶ. ಸಂವಿಧಾನದ ವಿಚಾರಗಳನ್ನ ಆದಷ್ಟು ಜನಸಾಮಾನ್ಯರಿಗೆ ತಿಳಿಸ್ತಕ್ಕಂಥ ಇಂಥ ಕಾರ್ಯಕ್ರಮಗಳು ಹೆಚ್ಚು ಹೆಚ್ಚು ನಡೀಲಿ ಅಂತ ಹೇಳ್ತಾ ನಮ್ಮ ಸ್ಟುಡಿಯೋಕ್ಕೆ ಬಂದು ತಮ್ಮ ಒಂದು ಆಹ್ವಾನವನ್ನು ಎಲ್ಲರಿಗೂ ಹೇಳಿದ್ರಿ, ನಿಮಗೆ ಅಭಿನಂದನೆ ಸಲ್ಲಿಸಿ ಈ ಒಂದು ಸಂದರ್ಶನವನ್ನು ಇಲ್ಲಿ ಮುಗಿಸ್ತಾ ಇದ್ದೀನಿ. ಹೋಗಿ ಬರ್ತೀನಿ. ನಾನು ನಿಮ್ಮ ಪ್ರೀತಿಯ ಮಗಲ್ಮಕ್ಕಿ ಗಣೇಶ್.